ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾತ್ರಿ ಕುಡಿದದ್ದು ಇಳಿದಿತ್ತು ನಮ್ಮ ಹುಡುಗನಿಗೆ. ಬೆಳಿಗ್ಗೆ ತಿಂಡಿ ಮಾಡಲಾಗದೆ ಮಲಗಿದ್ದವನು ಮಧ್ಯಾಹ್ನವಾಗುತ್ತಲೇ ಚಾರು ಊಟ ತಂದು ಕೊಡುವಳೆಂದು ಕಾದಿದ್ದ. ಆದ್ರೆ ಕಮಲಿ ಊಟ ತಂದಿದ್ದು ನೋಡಿದವ ಚಾರುಣ್ಯ ಎಲ್ಲಿ ಎಂದು ಕೇಳಿದ. ಅಣ್ಣ, ಅಕ್ಕ ಏನೋ ಕೆಲ್ಸ ಇದೆ, ಸಂಜೆ ಬರ್ತೀನಿ ಅಂದು ಹೋದ್ರು ಎಂದವಳು, ಅಣ್ಣ ಊಟ ಬಡಿಸ್ಲಾ ಎಂದು ಕೇಳಲು, ಬೇಕಿಲ್ಲ, ನೀನು ಹೋಗು, ಚಾರುಣ್ಯ ಬಂದ್ರೆ ನನ್ನ ಬಿಸ್ನೆಸ್ ರೂಮಿಗೆ ಕಳಿಸು, ಮಾತಾಡೋದಿದೆ ಎಂದಾಗ ಆಯ್ತು ಅಣ್ಣ ಎಂದು ಹೋದ್ಲು ಕಮಲಿ. ಇತ್ತೀಚೆಗೆ ಅವಳ ಕೈಯಾರೆ ಬಡಿಸ್ಕೊಂಡು ತಿಂದು ತಿಂದು ಅವಳಿಲ್ದೆ ಊಟ ಮಾಡೋ ಮೂಡ್ ಕೂಡ ಹೋಗಿದೆ ಅನ್ಸುತ್ತೆ. ನಾನು ನಿನ್ನೆ ಕುಡ್ದು ಅವಳ ರೂಮಿಗೆ ಹೋಗಿದ್ದಕ್ಕೆ ಬೈಯೋಕಾದ್ರೂ ಬರ್ಬೇಕಿತ್ತಲ್ವಾ ಪ್ರಬಲೆ, ನಾನು ದಂಡಿಸೋಕ್ಕಿಂತ ದೊಡ್ಡ ಕೆಲಸ ಏನಿದೆ ಅವಳಿಗೆ ಎಂದ್ಕೊಂಡು ಅವಳಿಗಾಗಿಯೇ ಕಾದನು. ಊಟ ಮಾತ್ರ ಮಾಡಲಿಲ್ಲ. ಮೊನ್ನೆ ರಾತ್ರಿ ಕ್ಯಾಪ್ಟನ್ ಜೊತೆ ಸರಿಯಾಗಿ ಮಾತಾಡಿಲ್ಲವೆಂದು ಫೋನ್ ಮಾಡಿದ ಸಂತುಗೆ. ಅವನ್ ಕರೆ ಎಂದು ನೋಡಿದ ಕೂಡಲೇ ಸ್ವಿಚ್ ಆಫ್ ಮಾಡಿದ್ದ ಸಂತು. ಯಾಕೆ ಹೇಳಿ, ಚಾರು ಜೊತೆ ಮಾತಾಡೋಕೆ ಬಂದಿದ್ದಾನಲ್ವಾ, ಅದಕ್ಕೆ. ಇವನ್ ಫೋನ್ ಸ್ವಿಚ್ ಆಫ್ ಬಂದಿದ್ ನೋಡಿದ್ದ ಲಕ್ಕಿ, ಇವತ್ತು ರಜೆ ಇದ್ರೂ ಹೆಡ್ ಮೇಡಮ್ ಸ್ಪೆಷಲ್ ಕ್ಲಾಸ್ ತಗೊಂಡಿರ್ಬೇಕು, ಆಮೇಲೆ ನೋಡೋಣ ಎಂದುಕೊಂಡು ಸುಮ್ಮನಾದ. ಹಾಗೆ ಪ್ರಶಾಂತತೆಯಿಂದ ಕೂಡಿದ್ದ ನೀರನ್ನ ನೋಡುತ್ತಾ ನಿಂತಿದ್ದವಳನ್ನು ನೋಡುತ್ತಾ, ಮತ್ತೆ ಏನೋ ಮಾತಾಡ್ಬೇಕು ಅಂದ್ರಿ, ಏನದು ಚಾರುಣ್ಯ ಅವರೇ ಎಂದವನತ್ತ ನೋಡಿ, ಅದು ಸಂತೋಷ್ ಅವರೇ ಎನ್ನುತ್ತಾ ಅವನತ್ತ ತಿರುಗಿದವಳ ಮನದಲ್ಲಿ ಲಕ್ಕಿ ಬಗ್ಗೆ ವಿಚಾರಿಸುವ ಆಲೋಚನೆ, ಇತ್ತ ಸಂತು ಮನಸ್ಸಲ್ಲಿ ಅವಳ ಮೇಲಿನ ಒಲವನ್ನ ಹೇಳುವ ತವಕ. ಹೇಳಿ ಚಾರುಣ್ಯ, ಹೇಳಿ ಎಂದು ನಗುತ್ತಲೇ ಕೇಳಿದವನ ನೋಡಿ, ನಾನೇನೋ ಹೇಳ್ಬೇಕಿತ್ತು ಎನ್ನುತ್ತಾ ಮೆಲ್ಲಗೆ ಕೇಳಿದವಳಿಗೆ, ನೀವು ಕೇಳೋದ್ ಹೆಚ್ಚ, ನಾನು ಹೇಳೋದ್ ಹೆಚ್ಚ, ಹೇಳಿ ಎಂದು ಕಾತರದಿಂದ ನುಡಿದ. ನೀವು ಯಾವಾಗ್ಲೂ ಕೇಳೋ ವಿಚಾರದ ಬಗ್ಗೆ ಸರಿಯಾಗಿ ಹೇಳ್ಬೇಕು ಎಂದವಳಿಗೆ ಮನದಲ್ಲೇ ಗೊಂದಲ ಶುರುವಾಗಿತ್ತು. ಒಂದ್ ವೇಳೆ ಲಕ್ಕಿ ಬಗ್ಗೆ ಕೇಳಿದ್ರೆ ಇವನೇನಾದ್ರೂ ಲಕ್ಕಿ ಬಗ್ಗೆ ನಿಮ್ಗ್ಯಾಕೆ ಚಿಂತೆ, ಇಷ್ಟೊಂದು ಆಸಕ್ತಿ ಎಂದು ತಪ್ಪು ತಿಳಿದ್ರೆ ಎನ್ನುವ ಮುಜುಗರವಿತ್ತೇನೋ. ಖಂಡಿತ ಹೇಳ್ತೀನಿ ಕೇಳ್ರಿ ಎಂದು ಮತ್ತೊಮ್ಮೆ ಭರವಸೆ ಕೊಟ್ಟಿದ್ದ ಸಂತು. Thanks ಎಂದು ಮುಗುಳುನಗೆ ನೀಡಿ ಮಾತು ಶುರು ಮಾಡುತ್ತಾಳೆ ಚಾರು. ಸಂತೋಷ್ ಅವರೇ, ಅದು ನಾನು ಅನ್ಕೊಂಡಷ್ಟು ಕೆಟ್ಟವನಲ್ಲ ಲಕ್ಕಿ. ಲಕ್ಕಿಗೆ ಅವನ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಏನೋ ಆಗಿದೆ, ಅದಕ್ಕೆ ಹೀಗೆ ರಾವಣನಂತೆ ನಟಿಸ್ತಾ ಇದ್ದಾನೆ ಅನ್ಸುತ್ತೆ. ಏನಾಗಿದೆ ಲಕ್ಕಿ ಈ ರೀತಿ ಬದಲಾಗೋಕೆ ಕಾರಣ ಏನು? ಲಕ್ಕಿಗೆ ಅಂತಹ ತೊಂದರೆ ಏನಾಯ್ತು?
ಲಕ್ಕಿ ಯಾಕೆ ಈ ರೀತಿ ಅಸುರನಂತೆ ವರ್ತಿಸೋದು? ನಿನ್ನೆ ರಾತ್ರಿ ಮಾತಾಡುವಾಗ ಈ ಮಚ್ಚೆ ನೋಡಿ ನನ್ನ ದಿಲ್ರುಬಾಗೂ ಹೀಗೆ ಮಚ್ಚೆ ಇತ್ತು, ಅವಳನ್ನು ತುಂಬಾ ಪ್ರೀತಿ ಮಾಡ್ತೀನಿ, ಅವಳನ್ನ ಮನ್ಸಲ್ಲೇ ಮದ್ವೆ ಆಗಿದ್ದೀನಿ ಅಂತೆಲ್ಲ ಹೇಳ್ದ, ಯಾರವಳು, ಎಲ್ಲಿರ್ತಾಳೆ ಎಂದು ಪ್ರಶ್ನಿಸುವಾಗ ಅವಳ ಒಂದೊಂದು ಪ್ರಶ್ನೆಗೂ ಸಂತು ಮನಸ್ಸಲ್ಲಿ ಅಲ್ಲಿ ವಿಷದ ಮದವೇರುತ್ತಿತ್ತು. ತನ್ನ ಪ್ರೀತಿ ಹೇಳಿಕೊಳ್ಳಲು ಬಂದವನಿಗೆ ಮತ್ತದೇ ಲಕ್ಕಿ ಹೆಸರಿನ ವಿಚಾರ ಬಂದಿದ್ದು ಹಿಡಿಸ್ಲಿಲ್ಲ. ಲಕ್ಕಿ ಮೊನ್ನೆ ಅಷ್ಟು ಜನರ ಮಧ್ಯೆ ನನ್ನ ರಕ್ಷಿಸಿದ ರೀತಿ ನೋಡಿದ್ರೆ ಈಗಿರುವ ಬೀಬಿಗೂ ಅವನಲ್ಲಿ ಅಡಗಿರೋ ಗುಡ್ ಬಾಯ್ ಗುಣಕ್ಕೂ ಅಜಗಜಾಂತರ ಅನ್ಸುತ್ತೆ. ಗುಡ್ ಬಾಯ್ ಹಾಗಾದ್ರೆ ಯಾಕೆ ಬೀಬಿ ಆಗ್ತಾನೆ? ನನ್ ಬೀಬಿ ಅಂತ ಅವನೇ ಯಾಕೆ ಹೇಳ್ಕೊಂಡು ಎಲ್ರ ಜೊತೆ ಜಗಳ ಮಾಡ್ಕೋತಾನೆ ಎಂದು ಪ್ರಶ್ನೆ ಮಾಡುತ್ತಲೇ ಇರುವಾಗ ಸಂತು ಮನಸ್ಸಲ್ಲಿ ಲಕ್ಕಿ ಮೇಲೆ ಮುನ್ಸು ಶುರುವಾಗಿತ್ತು. ಲಕ್ಕಿ ಲೈಫ್ನಲ್ಲಿ ಏನಾಗಿದೆ ಸಂತೋಷ್ ಅವರೇ ಎಂದು ಅವನತ್ತ ತಿರುಗಲು ಅವಳಿಗೆ ಬೆನ್ನು ಹಾಕಿ ನಿಂತವ, ಲಕ್ಕಿ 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 ಬರೀ ಇದೇ ಆಯ್ತು ಇವಳ್ದು. ಮೊನ್ನೆ ರಾತ್ರಿ ಎಲ್ಲರೆದುರು ಇವಳನ್ನ ರಕ್ಷಿಸಿ ಹೀರೋ ಆಗ್ಬಿಟ್ಟ, ಈಗ ಇವಳ ತಲೆಯಲ್ಲಿ ಬರೀ ಅವನೇ ತುಂಬಿಕೊಂಡಿದ್ದಾನೆ ಎಂದ್ಕೊಂಡವ ಈಗೇನ್ ಮಾಡ್ಲಿ, ಇವಳಿಗೆ ಏನ್ ಹೇಳೋದು ಎಂದು ಆಲೋಚಿಸುವಾಗ ಅವನ್ ಪಕ್ಕ ನಿಂತಿದ್ದವಳು, ಸಂತೋಷ್ ಅವರೇ ಸಂತೋಷ್ ಅವರೇ ಎಂದು ಕೂಗುತ್ತ ಧ್ವನಿಗೆ ಅವಳತ್ತ ನೋಡಿ, ಹಾ ಹೇಳಿ ಎಂದಾಗ, ನೀವು ಹೇಳಿ, ಲಕ್ಕಿ ಬಗ್ಗೆ ಹೇಳಿ ಎಂದು ಕಾತುರದಿಂದ ಕೇಳಿದಳು. ಹೇಳ್ತೀನಿ ಹೇಳ್ತೀನಿ ಚಾರುಣ್ಯ ಅವರೇ ಎನ್ನುತ್ತಾ ನಾಟಕೀಯವಾಗಿ ನುಡಿದು, ಈಗ ಲಕ್ಕಿಯ ಅಸಲಿ ಕತೆ ಹೇಳಿದ್ರೆ fifty percent love hundred percent ಆಗ್ಬಿಡುತ್ತಷ್ಟೆ, ಮುಂದೆ ಹೆಂಗೆ? ನೋ ಸಂತು ನೋ, ಮೊದಲು ನಿನ್ನ ಲವ್ ಸಕ್ಸಸ್ ಆಗೋವರೆಗೂ ಎಲ್ಲ ವಿಚಾರ ಹೇಳೋದು ಬೇಡ ಎಂದು ಮನ್ಸಲ್ಲೇ ಗುಣಕಾರ ಮಾಡ್ಕೊಂಡವನು, ಅದಕ್ಕೂ ಮುಂಚೆ ನೀವು ಹೇಳಿ, ಯಾಕೆ ದಿಢೀರ್ ಅಂತ ಲಕ್ಕಿ ಮೇಲೆ ಇಷ್ಟೊಂದು ಆಸಕ್ತಿ ತೋರಿಸ್ತಿದ್ದೀರಾ ಎಂದು ಕೇಳಿದನು. ಅದು ನಾನು ಕೆನ್ನೆಗೆ ಹೊಡೆದೆ ಅಂತ ವಿಚಿತ್ರವಾಗಿ ದ್ವೇಷ ಸಾಧಿಸ್ತಿದ್ದ ಲಕ್ಕಿಯಲ್ಲಿ ಮೊನ್ನೆ ರಾತ್ರಿ ನೋಡಿದ ಬದಲಾವಣೆಗೆ ಜೊತೆಗೆ ಅವನು ಹುಡುಗಿರಿಗೆ ಕೊಡುವ ಗೌರವದ ಬಗ್ಗೆ ಮಾತಾಡಿದ ಪರಿ ತುಂಬಾ ಹಿಡಿಸ್ತು. ಅದಕ್ಕೆ ಅನುಮಾನ ಶುರುವಾಯ್ತು. ಅವನ ಬದಲಾವಣೆಗೆ ಕಾರಣ ಏನಿರ್ಬೋದು ಅನ್ನೋ ಕುತೂಹಲ ಎಂದು ತನ್ನ ಮನಸ್ಸಲ್ಲಿದ್ದ ಭಾವನೆಯನ್ನು ಹೊರಹಾಕಿದ್ಲು. ಹಾಗೆ ಹೇಳುವಾಗ, ನಿನ್ನೆ ಕುಡ್ದಿದ್ದ ಲಕ್ಕಿ ದಿಲ್ರೂಬಾ ಹಾಗೆ ಹೀಗೆ ಅಂತ ಈ ಮಚ್ಚೆ ನೋಡಿ ಹೇಳಿದಾಗ ಕುತೂಹಲ ಇನ್ನೂ ಹೆಚ್ಚಾಯ್ತು ಎಂದು ಹೇಳುವಾಗ ಅವಳ ಮುಖ ನೋಡುವ ಸಂತು, ಅಂದ್ರೆ ಕುಡ್ದು ನಿಮ್ ಜೊತೆ ಹಳೆ ಕತೆ ಎಲ್ಲ ಮಾತಾಡಿದ್ನಾ ಎಂದು ಅಚ್ಚರಿಯಾಗಿ ಕೇಳಿದ್ದ. ಅವನಿಗೆ ಭಯ, ಕಥೆಯನ್ನ ಲಕ್ಕಿನೇ ಅರ್ಧಬರ್ಧ ಹೇಳಿದ್ನಾ ಇಲ್ವಾ ಎನ್ನುವ ಅನುಮಾನ. ಇಲ್ಲ, ಅವನೇನೂ ಹೇಳಲಿಲ್ಲ, ದಿಲ್ರೂಬಾ ಅಂತ ಸುಳ್ಳು ಕೊಟ್ಟು ಮಲಗ್ಬಿಟ್ಟ ಎಂದವಳ ಮಾತಿನ ಮೇಲೆ ನಂಬಿಕೆ ಸೇರಿಸಿದ ಸಂತು, ಸತ್ಯ ನಿಟ್ಟುಸಿರು ಬಿಟ್ಟು, ನೀವು ಅವ್ನು ಕುಡ್ದಾಗ ಜೊತೆಲಿ ಇರ್ಬೇಡಿ ಚಾರುಣ್ಯ, ಅವ್ನು ಕುಡಿದ್ರೆ ವಿಚಿತ್ರವಾಗಿ ಆಡ್ತಾನೆ, ಮೈ ಮೇಲೆ ಪ್ರಜ್ಞೆ ಕಡಿಮೆ ಎಂದು ಸಿಟ್ಟಲ್ಲಿ ಹೇಳಲು, ಲಕ್ಕಿ ದಿನ ಕುಡಿತಾನೆ, ಆದ್ರೆ ಯಾವತ್ತೂ ನೀವು ಹೇಳಿದ ಹಾಗೆ ಕೆಟ್ಟದಾಗಿ ನಡ್ಕೊಂಡಿಲ್ಲ ಎಂದು ಒಳ್ಳೆಯ ಅಭಿಪ್ರಾಯವನ್ನೇ ನುಡಿದಾಗ ಸಂತು ಮನಸ್ಸಲ್ಲಿ ಅಲ್ಪ ಸ್ವಲ್ಪ ಒಳ್ಳೆತನವು ಕಡಿಮೆಯಾದಂತೆ ಸಿಟ್ಟಾದನು. ಚಾರುಣ್ಯ, ನೀವ್ ಅನ್ಕೊಂಡಷ್ಟು ಒಳ್ಳೆತನ ಲಕ್ಕಿಗಿಲ್ಲ. ಅವನು ಅವನ ಸ್ವಾರ್ಥಕ್ಕೆಷ್ಟೇ ಎಲ್ಲರನ್ನ ಬಳಸ್ಕೊಳ್ಳೋದು. ಇನ್ನು ಅವನ ಫ್ಲ್ಯಾಶ್ ಬ್ಯಾಕ್ ಅಲ್ವಾ ಹೇಳ್ತೀನಿ. ಅವನದು ಹೈಸ್ಕೂಲ್ ಲವ್ ಸ್ಟೋರಿ. ಅದ್ಯಾರೋ ದಿಲ್ರುಬಾ ಅನ್ನೋ ಹುಡುಗಿನ ಲವ್ ಮಾಡ್ತಿದ್ದ. ಬಟ್ ಅವಳು ಅವನನ್ನ ಒಪ್ಲಿಲ್ಲ. ಚಿಕ್ಕ ವಯಸ್ಸಲ್ಲಿ ಓದೋದ್ ಬಿಟ್ಟು ಇದೆಲ್ಲ ಮಾಡಿದ್ರೆ ಯಾರು ಒಪ್ತಾರೆ? ಹಾಗೆ ಆ ಹುಡುಗಿ ರಿಜೆಕ್ಟ್ ಮಾಡಿದ್ಲು. ಇವನು ಫೋರ್ಸ್ ಮಾಡ್ದ. ಒಂದಿನ ಆ ಹುಡುಗಿನ ಯಾರೂ ಇಲ್ಲದ ಟೈಮ್ನಲ್ಲಿ ಕ್ಲಾಸ್ ರೂಮ್ ಲಾಕ್ ಮಾಡಿ ಲವ್ ಮಾಡು ಅಂತ ಹಿಂಸಿಸಿದ್ದ. ಆ ಹುಡುಗಿ ತೀರಾ ಹೆತ್ತಿದ್ಲು. ಆಮೇಲೆ ಅವನ ವರ್ತನೆಗೆ ಸಿಟ್ಟಾಗಿ ಶೈಲಜಾ ಆಂಟಿ ದೂರದಲ್ಲಿರೋ ಬೋರ್ಡಿಂಗ್ ಸ್ಕೂಲ್ಗೆ ಹಾಕ್ಬಿಟ್ರು. ಆ ಹುಡುಗಿ ಅವನನ್ನ ರಿಜೆಕ್ಟ್ ಮಾಡಿದ ಕಾರಣಕ್ಕೆ ಅವನು ದಿನೇ ದಿನೇ ಎಲ್ಲ ಹುಡುಗಿರನ್ನು ದ್ವೇಷಿಸುತ್ತಾ ಹಾಗೆ ಮಗನನ್ನ ದೂರವಿರಿಸಿದ ತಾಯಿ ಮೇಲೆ ಮುನಿಸ್ಕೊಳ್ತಾ ಹಾಗೆ ಸಾಧಿಸಿದ. ಅಲ್ಲಿ ದಿನ ರಾತ್ರಿ ಅದೇ ಸಾಕು, ಆ ದಿಲ್ರುಬಾನ ನಾನೇ ಮದ್ವೆ ಆಗ್ತೀನಿ, ಅವಳು ಯಾರಿಗೂ ಸಿಗ್ಬಾರ್ದು, she is main ಅಂತ ಏನೇನೋ ಹೇಳ್ತಿದ್ದ. ಆಮೇಲೆ ಹೈಯರ್ ಎಜುಕೇಶನ್ ಮಾಡೋಕೆ ಫಾರಿನಿಗೆ ಹೋದ. ಅಲ್ಲಿಗೆ ಅವ್ನು ಹೋದ್ ಸ್ವಲ್ಪ ದಿವಸಕ್ಕೆ ಅಪ್ಪ ತೀರೋದ್ರು ಅಂತ ಆಂಟಿ ಕಾಲ್ ಮಾಡಿದ್ರು. ಆದ್ರೆ ಅವನು ಮುಖ ನೋಡೋಕ್ಕೂ ಬರ್ಲಿಲ್ಲ, ಮೊಂಡು. ಅಲ್ಲಿಂದ ಓದ್ ಮುಗಿಸಿ ಬಂದ್ಮೇಲೆ ಸರಿ ಹೋಗಿರ್ತಾನೆ ಅನ್ಕೊಂಡೆ. ಇಲ್ಲ, ಡೈಲಿ ಹುಡುಗಿರ್ ಶೋಕಿ ಮಾಡ್ತಾ ದಿಲ್ರುಬಾ ಲೈಫ್ ಸ್ಪಾಯ್ಲ್ ಮಾಡೋಕೆ ಕಾಯ್ತಿದ್ದಾನೆ. ಆದ್ರೆ ಅವಳು ಇನ್ನೂ ಸಿಕ್ಕಿಲ್ಲ. ಹತ್ತತ್ರ ಹನ್ನೆರಡು ವರ್ಷವಾಗಿದೆ. ಅವಳು ಹೇಗಿದ್ದಳು, ಏನ್ ಮಾಡ್ತಿದ್ದಳು, ಅದಕ್ಕೆ ಸಿಕ್ಕಿಲ್ಲ. ಅದು ಅಲ್ಲದೆ ಆಗಿದ್ದ ಹಳ್ಳಿ ಈಗ ಸಿಟಿಗೆ ಸೇರಿದೆ ಅಂತ ಯಾರೋ ಹೇಳಿದ್ರು ಎಂದವನ ನೋಡಿ ಯಾವ ಹಳ್ಳಿ ಎಂದು ಕೇಳಲು ಗೊತ್ತಿಲ್ಲ ಚಾರುಣ್ಯ ಎಂದು ಉತ್ತರಿಸಿದ್ದ. ಹಾಗೆ ಅವಳ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸಲು ಏನೋ ಬೇಸರದಲ್ಲಿದ್ದಳು. ನಿಂಗೊತ್ತಾ, ನೀನ್ ಬಂದಾಗಿಂದ ಅವ್ನು ಯಾವ ಹುಡುಗಿರ್ ಜೊತೆಲೂ ಮೀಟಿಂಗ್ ಡೇಟಿಂಗ್ ಹೋಗ್ತಿಲ್ಲ. ಮುಂಚೆ ಎಲ್ಲ ಅವನಿಗೆ ದಿನಕ್ಕೊಬ್ಳು ಜೊತೆಯಲ್ಲಿರ್ತಿದ್ರು ಎಂದಾಗ ಅವಳ ಮುಖಭಾವನೆಯೇ ಬದಲಾಗಿತ್ತು. ಅದನ್ನ ನೋಡುವ ಸಂತು, ಬೇರೆ ದಾರಿ ಇಲ್ಲ ಚಾರುಣ್ಯ, ನನಗೆ ನೀನ್ ಬೇಕು, ನೀನ್ ಬೇಕಂದ್ರೆ ಲಕ್ಕಿ ನಿನ್ನಿಂದ ದೂರ ಆಗ್ಬೇಕು, ಅದಕ್ಕೆ ಕಥೆಯನ್ನ ನಾನೇ ತಿರುಚಬೇಕು ಎಂದ್ಕೊಂಡು ತೆಪ್ಪಗೆ ನಿಂತನು. ಅದಕ್ಕೇನಾ ಶೈಲಜಾ ಅಮ್ಮನನ್ನ ಅವನು ಆ ರೀತಿ ಕೇವಲವಾಗಿ ಮಾತಾಡ್ಸೋದು ಎಂದು ಕೇಳಿದಾಗ ಹೌದು ಎಂದು ತಲೆ ಆಡಿಸಿದ್ದ. ಆದ್ರೆ ಅಪ್ಪ ಸತ್ತಾಗ ಯಾಕೆ ಬರ್ಲಿಲ್ಲ ಅವನು, ಅಷ್ಟು ಕಲ್ಲು ಹೃದಯನ ಅವನ್ದು ಎಂದು ಬೇಸರ ಪಟ್ಟವಳ ನೋಡಿ ಅವರಪ್ಪನನ್ನ ನೋಡೋಕೆ ಅವ್ನು ಬರ್ಬೋದಿತ್ತು, ಆದ್ರೆ ಅವ್ರ ಮುಖ ನೋಡೋಕ್ಕೂ ಹಿಡಿಸಲ್ಲ, ನಾನು ಬರಲ್ಲ ಅಂತ ಮುಖಕ್ಕೆ ಹೊಡೆದಂತೆ ಹೇಳ್ಬಿಟ್ಟ ಎಂದ ಸಂತು ಕಡೆ ನೋಡಿ ಛೇ ಕ್ರೂರಿ ಎಂದು ಮುಖ ಕಿವುಚಿದ್ಲು. ಹೌದು, ಸತ್ತವರ ಮುಖ ನೋಡಲಿಕ್ಕಾದ್ರೂ ಬರ್ಬೇಕಿತ್ತು ಅವನು, ಅದು ಜನ್ಮ ನೀಡಿದ ತಂದೆ ಎಂದು ನಾಟಕ ಮಾಡಿದ್ದ ಸಂತು. ಹುಡ್ಗಿರ್ ಶೋಕಿ ಬೇರೆ ಇದ್ಯಾ, ಮೊನ್ನೆ ದೊಡ್ಡ ಮಾನ ಮರ್ಯಾದೆ ಇರೋನಂತೆ ಮಾತಾಡ್ದ ಎಂದವಳ ಮಾತಿಗೆ ಅವ್ನು ನೋಡೋಕೆ ಹೀರೋ ತರ ಕಾಣಿಸೋ ಕಾರಣ ಹುಡುಗಿರು ಅವನ ಜೊತೆ ಅವ್ನು ಹೇಳ್ದಂತೆ ಇರ್ತಾರೆ, ಗೊತ್ತಿಲ್ಲ ಅವ್ನು ಯಾರ್ಯಾರ ಜೊತೆ ಹೇಗೆ ಹೇಗೆ ಏನೇನೆಲ್ಲ ಎಂದು ಹೇಳುತ್ತಾ ಅವಳ ಮುಖ ನೋಡುವಾಗ ಸಾಕ್ ಬಿಡಿ ಸಂತೋಷ್ ಅವರೇ, ಕೇಳೋಕೆ ಅಸಹ್ಯ ಆಗ್ತಿದೆ ಎಂದು ಮಾತು ನಿಲ್ಲಿಸಿದ್ಲು. ಇನ್ನೂ ಒಂದು ವಿಚಾರ ಇದೆ ಚಾರುಣ್ಯ, ಹೆಣ್ಣು ಹೊಣ್ಣು ಮಣ್ಣು ಅವನ್ ಕಾಲ್ ಕೆಳಗಡೆ ಇರ್ಬೇಕು ಅನ್ನೋ ಸ್ವಾರ್ಥ, ತಾನು ಚಿಟ್ಕೆ ಹೊಡೆದ್ರೆ ಎಲ್ಲ ಪಾದದ ಬಳಿ ಬರ್ಬೇಕು ಅನ್ನೋ ದುರಹಂಕಾರ, ಅದ್ರಲ್ಲೂ ಸಮಯದ ಕೈಗೊಂಬೆ ಮಾಡ್ಕೋತಾನೆ ಎಲ್ರನ್ನ, ಅವನು ಆಸೆ ಪಡೋ ವಸ್ತುಗಳೆಲ್ಲ ಅವನ್ ಹತ್ರನೇ ಇರ್ಬೇಕು ಅನ್ನೋ ಅಹಂ, ಯಾರೇ ವ್ಯಕ್ತಿ ಆದ್ರೂ ತನ್ನ ಕೈ ಮುಷ್ಟಿಯಲ್ಲಿರ್ಬೇಕು ಅನ್ನೋ ದೌಲತ್ತು, ಎಂತಹ ಸಂದರ್ಭವನ್ನಾದ್ರೂ ಅವನಂತೆ ತಿರುಗಿಸುವ ಮಹಾನ್ ಚತುರ. ನಿಮ್ಮನೆ ಪತ್ರವನ್ನೇ ಹೇಗೆ ಉಲ್ಟಾ ಹೊಡೆಸಿದ ನೋಡ್ಲಿಲ್ವಾ ನೀವು ಹಾಗೆ ಎಂದು ಅವಳ ಮನಸ್ಸಲ್ಲಿ ವಿಷದ ಬೀಜ ಬಿತ್ತಲು ಶುರು ಮಾಡಿದ್ದ. ಆದ್ರೆ ಅವನು ಮೊನ್ನೆ ಎಂದು ಮತ್ತದೇ ನುಡಿಯುತ್ತಿದ್ದವಳ ಮಾತಿಗೆ ಅಡ್ಡ ಹಾಕುವಂತೆ, ನೀವೇನು ಅನ್ಕೊಳಲ್ಲ ಅಂದ್ರೆ ಒಂದು ಅನುಮಾನ ಹೇಳ ಎಂದು ಕೇಳಿದ ಸಂತು. ಏನು ಎಂದು ದಿಕ್ಕು ತೋಚದಂತೆ ನಿಂತಾಗ, ಇದು ಬರೀ ಭುವನ್ ಕೆಲಸ ಅನ್ಸ್ತಿಲ್ಲ, ಲಕ್ಕಿ ನನ್ನ ಫ್ರೆಂಡ್ ನಿಜ, ಆದ್ರೆ ಸೇಡು ಅನ್ನೋ ಪ್ರಶ್ನೆ ಬಂದ್ರೆ ಅವನು ಯಾರನ್ನೂ ನೋಡೋದಿಲ್ಲ, ಅದಕ್ಕೆ ಅನುಮಾನದ ನಿಮ್ಮ ಹತ್ರ ಹೇಳ್ತೀನಿ ಎಂದು ಅವಳ ಚಿತ್ತವನ್ನ ಪರಿಪೂರ್ಣವಾಗಿ ಅವನತ್ತ ಸೆಳೆಯಲು ಏನು ಎಂದು ಮೌನ ತಾಳಿದಳು. ಯಾವಾಗಲೂ ಎಲ್ಲ ಪ್ರೋಗ್ರಾಮ್ಸ್ಗೂ ಯೂನಿಫಾರ್ಮ್ ಅಂತ ಕುರ್ತಿನೋ ಸಲ್ವಾರೋ ಇಲ್ಲ ಫಾರ್ಮಲ್ ಪ್ಯಾಂಟ್ ಅಂತ ಶರ್ಟ್ ಕೊಡ್ತಿದ್ದ. ಆದರೆ ಈ ಸತಿ ನೀವಿದ್ದೀರಾ ಅಂತಾನೋ ಏನೋ ಸೀರೆ ಕೊಟ್ನಾ? ಅವ್ನು ಸೀರೆ ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು ಅಲ್ವಾ ಎಂದಾಗ ಅವಳ ಮನಸ್ಸಲ್ಲಿ ಪ್ರಶ್ನೆಗಳ ಸುರಿಮಳೆ ಶುರುವಾಗಿತ್ತು. ಮತ್ತೆ ಆ ಟ್ರಾಲಿ ಲಕ್ಕಿ ಕಂಡ್ರೆ ಅಷ್ಟು ಭಯ ಪಡೋ ಕೆಲಸಗಾರರು ಲಕ್ಕಿ ಮಾತು ಮೀರಿ ಭುವನ್ ಮಾತನ್ನು ಕೇಳಿರ್ತಾರ ಎಂದು ಮರುಪ್ರಶ್ನೆ ಮಾಡಲು ಅವಳ ಕಣ್ಣಲ್ಲಿ ನೀರು ತುಂಬಿತ್ತು. ಭುವನ್ ಮೇಲೆ ಪ್ರಹಾರ ಮಾಡಿದವನ್ನ ನೋಡಿದ್ರೆ ನನಗೆ ನಗು ಬರುತ್ತೆ. ಈ ಕೆಲಸ ಭುವನ್ ಮಾಡಿದ್ದಾನೆಂದು ಟ್ರಾಲಿ ಹುಡುಗ ಹೇಳ್ದ ಅಂತ ನಿಮ್ಮ ಹತ್ರ ಹೇಳಿ ನಿಮ್ಮ ಕೈಯಲ್ಲಿ ಹೊಡೆಸಿ ಆ ಕಾಲೇಜ್ ಹುಡುಗನ ಬಟ್ಟೆ ತರಿಸಿ ಹೀರೋ ಆದ. ಆದ್ರೆ ಆ ಕಾಲೇಜ್ ಹುಡುಗ ಬರೀ ನಿಮ್ಮ ಜೊತೆ ಕೈ ಕುಲ್ಕಿಲ್ಲ ಎನ್ನುವ ಕಾರಣಕ್ಕೆ ಈ ಕೆಟ್ಟ ಕೆಲಸ ಮಾಡಿರ್ತಾನ? ಇದೆಲ್ಲ ಯಾರೋ ಬೇಕು ಅಂತ ಪ್ಲಾನ್ ಮಾಡಿರ್ತಾರಂತ ನಿಮ್ಗೆ ಅನ್ಸೋದಿಲ್ವಾ ಎಂದಾಗ ಅವಳ ಮನಸ್ಸಲ್ಲಿ ಲಕ್ಕಿ ಮೇಲೆ ಅನುಮಾನಗಳೇ ಸುಳಿದಾಡಿದ್ವು. ಅದರಲ್ಲೂ ನಿಮ್ಮನ್ನು ಎಲ್ರ ಮುಂದೆ ಕಾಪಾಡ್ದ, ಆದ್ರೆ ಅವನು ಸಹಾಯ ಮಾಡಿ ಸುಮ್ಮನೆ ಕೂರೋನಲ್ಲ, ಬಡ್ಡಿ ಲಾಭ ಕೇಳೋನು. ನೀವೀಗಾಗ್ಲೇ ಅವನ ಕೆನ್ನೆಗೆ ಹೊಡೆದು ಅವನ ಕೋಪಕ್ಕೆ ಗುರಿಯಾಗಿದ್ದೀರಾ, ಅದಕ್ಕಾಗಿ ಅವನು ನಿಮ್ಮ ಮಾನ ಹರಾಜಾಕ್ಸಿ ಈ ಥರ ಹೀರೋವಾಗಿ ಅವನ ಬಲೆಗೆ ಬೀಳ್ಸ್ಕೊಂಡಿರೋದಿಲ್ಲ ಅನ್ಸುತ್ತಾ ಎಂದು ಪ್ರಶ್ನಿಸಿದಾಗ ಮಂಕಾಗಿ ಹೋದಳು ಚಾರು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.